ವಿಚಾರ ಮಾಡ್ರಿ, ಒಬ್ಬ ಮನುಷ್ಯ ತನ್ನ ಇಡೀ ಜೀವಮಾನದ ಅವಧಿಯಲ್ಲಿ ಒಂದು ತನಗಾಗಿ ಅಂತ ಮನೆಯನ್ನು ಕಟ್ಟಲಿಲ್ಲ, ತನಗಾಗಿ ಅಂತ 10 ರೂಪಾಯಿ ಕಿಸೆಯಲ್ಲಿ ಇಟ್ಟುಕೊಳ್ಳಿಲ್ಲ, ಏನೇನು ಇರಲಾರದನ ಹುಟ್ಟಿದಾಗ ಹೆಂಗೆ ಏನೂ ಇರಲಾರ್ದ ಹುಟ್ಟಿದ್ದ, ಕೊನೆಯವರೆಗೂ ಅದೇ ರೀತಿಯಾಗಿ ಬದುಕಿದಂಥ ಒಬ್ಬ ಸಂತ ಅಂದ್ರ ಅಲ್ಲಮ ಪ್ರಭುದೇವರು. ನಾವೆಲ್ಲರೇ 4 ದಿವಸ ಹೋಗೋದೈತೆ ಅಂದ್ರೆ 8 ದಿವಸದ ತಯಾರಿ ಬುತ್ತಿ ಕಟ್ಕೊಂಡು ಹೋಗ್ತೀವಿ. ಪ್ರವಾಸಕ್ಕೆ ಹೋಗೋದಿತ್ತು ಅಂದ್ರೆ 10 ಜೊತೆ ಬಟ್ಟೆ ಒಯ್ತೀವಿ. ನಮ್ಮ ಜೀವನ ಎಲ್ಲಿ, ಅಲ್ಲಮ ಪ್ರಭುದೇವರ ಜೀವನ ಎಲ್ಲಿ? ಏನೇನೂ ಇಲ್ಲ ಅಂತಹ ಮಹಾತ್ಮರು. ಇನ್ನೊಂದು ನಮಗೆಲ್ಲರಿಗೂ ಗೊತ್ತಿರಬೇಕು, ಯಾವ ಮನುಷ್ಯ ಎಲ್ಲವನ್ನ ಬಿಡ್ತಾನಲ್ಲ ಅಂಥವನನ್ನ ದೇವರ ದರ್ಶನ ಬಹಳ ಬೇಗನೆ ಆಗ್ತದ ಅವನಿಗೆ. ಎಲ್ಲ ಬಿಡ್ಲಕ್ ಕಲಿಬೇಕು. ಮತ್ತು ನಾಳೆ ಎಲ್ಲ ಬಿಟ್ಟು ಮಠಕ್ಕೆ ಬಂದು ಕುಂತೀರಿ, ದ್ರಾಕ್ಷಿ ಹೊಲ ಮಾಡೋರು ಯಾರು ಅದನ್ನು? ಬತ್ತಿನೊಂದು 2 ತಿಂಗಳನ್ಯಾಗ ಹಗಲ ರಾತ್ರಿ ತಿರುಗುದೇ ತಿರುಗುದು, ಔಷಧ ಹೊಡಿದೇ ಹೊಡೆಯೋದು. ಅದನ್ನೇನು ಬಿಡಬ್ಯಾಡ್ರಿ ಅಂತಲ್ಲ, ಅದನ್ನು ಮಾಡಂಗ ಮಾಡೋದನ. ಆದ್ರ ಇದು ನಂದ ಹೊಲ ಅಂತ ತಿಳ್ಕೊಳಕ್ ಹೋಗಬ್ಯಾಡ್ರಿ. ಕಾಗದ ಪತ್ರದಾಗ ಇರ್ಲಿ, ಬ್ಯಾಡ ಅನ್ನಂಗಿಲ್ಲ ನಾವು. ಅಲ್ಲಿ ವಲ್ಲ ಅಂದ್ರೆ ನಡೆಯಂಗಿಲ್ಲ, ಮತ್ತೆ ಯಾರು ತಗೊಂಡು ಹೋಗಿಬಿಡ್ತಾರೆ. ಅಲ್ಲಿ ನಿಮ್ಮ ಹೆಸರ್ಲೇನ ಇರಲಿ, ಮನಸ್ಸಿನಲ್ಲಿ ತಿಳ್ಕೊಂಡಿರಬೇಕು, ಈ ಭೂಮಿ ನಿಜವಾಗಿಯೂ ನನ್ನದಲ್ಲ, ಇದು ಪರಮಾತ್ಮನ ದಾನ ಅಂತ ತಿಳಿದುಕೊಂಡಿರಬೇಕು.
ಮಾನವರೆಲ್ಲ ಮೌನದೊಳಗೆ ನಿಂದೋ ಸ್ನಾನವ ಮಾಡಿರೋ ಜ್ಞಾನತೀರ್ಥದಲ್ಲಿ, ಸ್ನಾನವ ಮಾಡಿರೋ ಜ್ಞಾನತೀರ್ಥದಲ್ಲಿ, ಮಾನವರೆಲ್ಲ ಮೌನದೊಳಗೆ ನಿಂದೋ ಸ್ನಾನವ ಮಾಡಿರೋ ಜ್ಞಾನತೀರ್ಥದಲ್ಲಿ, ಸ್ನಾನವ ಮಾಡಿರೋ. ಮಾನವರೆಲ್ಲ ಮೌನದೊಳಗೆ ನಿಂದೋ ಸ್ನಾನವ ಮಾಡಿರೋ ಜ್ಞಾನತೀರ್ಥದಲ್ಲಿ, ಸ್ನಾನವ ಮಾಡಿರೋ. ತನ್ನ ತಾನರಿತುಕೊಂಬುದೇ ಒಂದು ಸ್ನಾನ, ಸ್ನಾನ ಅನ್ಯಾಯ ಮಾಡದಿರುವುದೇ ಒಂದು ಸ್ನಾನ, ಸ್ನಾನ ಸ್ನಾನ. ತನ್ನ ತಾನರಿತುಕೊಂಬುದೇ ಒಂದು ಸ್ನಾನ, ಸ್ನಾನ ಅನ್ಯಾಯ ಮಾಡದಿದ್ದರೆ ಒಂದು ಸ್ನಾನ, ಸ್ನಾನ ಸ್ನಾನ. ಅನ್ನದಾನವ ಮಾಡುವುದೊಂದು ಸ್ನಾನ, ಅನ್ನದಾನವ ಮಾಡುವುದೊಂದು ಸ್ನಾನ. ಹರಿ ನಿನ್ನ ಧ್ಯಾನವೇ, ಹರಿ ನಿನ್ನ ಧ್ಯಾನವೇ ನಿತ್ಯ ಗಂಗಾ ಸ್ನಾನ ಸ್ನಾನ ಸ್ನಾನ. ಸ್ನಾನವ ಮಾಡಿರು ಜ್ಞಾನತೀರ್ಥದಲ್ಲಿ, ಸ್ನಾನವ ಮಾಡಿರೋ. ಪರಸತಿಯ ಭಜಿಸದಿದ್ದಡೆ ಒಂದು ಸ್ನಾನ ಸ್ನಾನ. ಪರನಿಂದೆಯ ಮಾಡದಿದ್ದರೆ ಒಂದು ಸ್ನಾನ ಸ್ನಾನ ಸ್ನಾನ. ಪರಸತಿಯ ಭಜಿಸದಿದ್ದಡೆ ಒಂದು ಸ್ನಾನ ಸ್ನಾನ. ಪರನಿಂದೆಯ ಮಾಡದಿದ್ದರೆ ಒಂದು ಸ್ನಾನ ಸ್ನಾನ ಸ್ನಾನ. ಪರೋಪಕಾರ ಮಾಡುವುದೊಂದು ಸ್ನಾನ, ಪರೋಪಕಾರ ಮಾಡುವುದೊಂದು ಸ್ನಾನ. ಪರತತ್ವ ಅರಿತುಕೊಂಬುದೇ ಒಂದು ಸ್ನಾನ ಸ್ನಾನ ಸ್ನಾನ. ಸ್ನಾನವ ಮಾಡಿರು ಜ್ಞಾನತೀರ್ಥದಲ್ಲಿ, ಮಾನವರೆಲ್ಲ ಮೌನದೊಳಗೆ ನಿಂತೋ ಸ್ನಾನವ ಮಾಡಿರು ಜ್ಞಾನತೀರ್ಥದಲ್ಲಿ. ಸಾಧು ಸಜ್ಜನರ ಸಂಘವೇ ಒಂದು ಸ್ನಾನ ಸ್ನಾನ. ಭೇದ ಭೇದವ ನರಿದಡೆ ಒಂದು ಸ್ನಾನ ಸ್ನಾನ. ಸಾಧು ಸಜ್ಜನರ ಸಂಘವೇ ಒಂದು ಸ್ನಾನ ಸ್ನಾನ. ಭೇದ ಭೇದವ ನರಿದಡೆ ಒಂದು ಸ್ನಾನ ಸ್ನಾನ ಸ್ನಾನ. ಆದಿಮೂರ್ತಿ ಕಾಗಿ ನೆಲೆಯಾದಿ ಕೇಶವನ, ಆದಿಮೂರ್ತಿ ಕಾಗಿ ನೆಲೆಯಾದಿ ಕೇಶವನ. ನಿನ್ನ ಪಾದ ಧ್ಯಾನವೇ, ನಿನ್ನ ಪಾದ ಧ್ಯಾನವೇ ನಿತ್ಯ ಗಂಗಾ ಸ್ನಾನ ಸ್ನಾನ ಸ್ನಾನ. ಸ್ನಾನವ ಮಾಡಿರು ಜ್ಞಾನತೀರ್ಥದಲ್ಲಿ, ಮಾನವರೆಲ್ಲ ಮೌನದೊಳಗೆ ನಿಂತೋ ಸ್ನಾನವ ಮಾಡಿರೋ ಜ್ಞಾನತೀರ್ಥದಲ್ಲಿ, ಸ್ನಾನವ ಮಾಡಿರೋ, ಸ್ನಾನವ ಮಾಡಿರೋ, ಸ್ನಾನವ ಮಾಡಿರೋ.
ಪ್ರಭುದೇವರು ನಮ್ಮೆಲ್ಲರಿಗೂ ಅನೇಕ ಜ್ಞಾನ ದೀಪವನ್ನು ಬೆಳಗಿಸುವಂತಹ ಮಾತುಗಳನ್ನು ಹೇಳಿದರು. ನಮ್ಮ ಲಕ್ಷ್ಯ ಕಡೆ ಇಲ್ಲ ಅಂತ ತಿಳಿದುಕೊಂಡು ಜೀವನ ಬರೀ ಖಾಲಿ ಕೈಯಿಂದ ಹೋಗಿಬಿಡುತ್ತದೆ. ನಾವೆಲ್ಲ ತಿಳ್ಕೊಂಡದ್ದು ಬರೀ ಪ್ರಾಪಂಚಿಕ ಪದಾರ್ಥಗಳನ್ನಷ್ಟ ಸಂಗ್ರಹ ಮಾಡ್ರೆ ಇಡೀ ಜೀವನ ಸಾರ್ಥಕ ಆಯಿತು ಅಂತ ತಿಳ್ಕೊಂಡಿದ್ದೀವಿ. ಹಾಗಿಲ್ಲ. ಮಹಾತ್ಮರ ಮಾತುಗಳು ನಮ್ಮ ಜೀವನದಲ್ಲಿ ಆಚರಣೆಗೆ ಬರಬೇಕು. ಮಹಾತ್ಮರು ಏನು ಹೇಳ್ತಾರಲ್ಲ ಅದು ಸತ್ಯ ಇರ್ತದ, ಸುಳ್ಳು ಇರುವುದಿಲ್ಲ. ಯಾಕೆ ಅಂದ್ರೆ ನಮಗ ಇವತ್ತಿನ ದಿವಸ ಅಷ್ಟೇ ಕಾಣಿಸ್ತಿರ್ಬೋದು, ಮಹಾತ್ಮರಿಗೆ 100 ವರ್ಷದ ನಂತರ ಏನಾಗ್ತದೆ ಎಲ್ಲ ಗೊತ್ತಿರ್ತದೆ. ಈ ಆಯುಷ್ಯ ಮುಗಿದ ನಂತರ ನಾವು ಏನು ಆಗಾವರದೀವಿ ಅದು ಸಹಿತ ಗೊತ್ತಿರ್ತದೆ. ಆದ್ದರಿಂದ ಅವರ ಮಾತನ್ನು ಲಕ್ಷ್ಯ ಕೊಟ್ಟು ಕೇಳಿ ಜೀವನದಲ್ಲಿ ಆಚರಿಸಬೇಕು. ಪ್ರಭುದೇವರು ಬಹಳ ಒಂದು ಸುಂದರವಾದಂತಹ ದೃಷ್ಟಾಂತವನ್ನು ಕೊಟ್ಟು ನಮಗೆ ತಿಳಿಸೋ ಪ್ರಯತ್ನ ಮಾಡ್ತಾರೆ. ಅವರ ವಚನಗಳಿಗೆ ಬೆಡಗಿನ ವಚನಗಳು ಅಂತ ಕರೀತಾರೆ. ಅಂದ್ರೆ ಒಗಟ್ಟಿದ್ದಂಗವು, ಸರಳವಾಗಿ ಓದ್ ನೋಡ್ರೆ ತಿಳಿಯಂಗಿಲ್ಲ. ಮಹಾತ್ಮರೇ ಅವುಗಳನ್ನು ಬಿಡಿಸಿ ಹೇಳಬೇಕು, ಅವಾಗ ತಿಳಿತಾವು. ಒಂದು ವಚನ ಹೀಗದ, ಅದು ನಮ್ಮನ್ನ ನಮ್ಮ ಕಣ್ಣು ತೆರೆಸುವಂಥ ವಚನ. ಅರಗಿನ ಪುತ್ತಳೆಯ ನುರಿಕೊಂಡಡೆ ಉದಕ ಬಾಯಾರಿ ಬಳಲುತ್ತಿದೆ, ಅಗೆಯಿಂಬೋ ಬಾವಿಯ ಬಾವಿಯ ನಗೆಯಿಂಬೋ, ಬಾವಿಯನು ಅಗೆದಾತ ಸತ್ತ ಬಾವಿ ಬತ್ತಿತ್ತು, ನೆರೆ ಮೂರು ಲೋಕವೆಲ್ಲ ಬರು ಸೂರೆ ಹೋಯಿತ್ತು ಕಾಣ ಗುಹೇಶ್ವರ. ಅರಗಿನ ಪುತ್ತಳಿಯ ನುರಿಕೊಂಡಡೆ ಉದಕ ಬಾಯಾರಿ ಬಳಲುತ್ತಿದೆ. ಅವ್ರು ಹೇಳ್ತಾರ ಪ್ರಭುದೇವರು, ನಮ್ಮ ಶರೀರ ಏನದಲ್ಲ ಇದು ಒಂದು ಅರಗಿನ ಪುತ್ತಳಿ, ಇದು ಅರಗಿನ ಮೂರ್ತಿ. ಇದು ಉರಿಕೊಂಡಡೆ ಈ ಶರೀರಕ್ಕ ಒಂದು ಉರಿ ಹತ್ಯದ, ಒಂದು ಬೆಂಕಿ ಹತ್ಯದ. ಆ ಬೆಂಕಿ ಯಾವುದು ಅಂದ್ರ ಕಾಲ ಅನ್ನುವಂಥ ಬೆಂಕಿ ನಮ್ಮ ಶರೀರಕ್ಕೆ ಹತ್ಯದ.
100 ವರ್ಷದ ಆಯುಷ್ಯ ಇರಬಹುದು, ಕೂಸ ಇವತ್ತೇ ಹುಟ್ಟಿರಬಹುದು, ಆದ್ರೆ ಅದು ತೊಟ್ಟಿಲಲ್ಲಿ ಹುಟ್ಟಿತು ಅಂದ್ರ ಹುಟ್ಟಿದ ಕ್ಷಣದಿಂದ ಅದರ ಆಯುಷ್ಯ ಸವ್ಕೋತ ಹೋಗ್ತದ, ಹೆಚ್ಚಾಕೋತ ಹೋಗುವುದಿಲ್ಲ. ಹುಡುಗ ಒಂದು ದಿವಸದ್ದಾತು, 2 ದಿವಸದ್ದಾತು, ಒಂದು ವರ್ಷದ್ದಾಯ್ತು, 10 ವರ್ಷದ್ದಾಯ್ತು ಅಂತ ನಾವು ಸಂಖ್ಯೆ ಹೇಳ್ಕೋತ ಹೋಗ್ತೀವಿ. ನಿಜವಾಗಿಯೂ ಆಯುಷ್ಯ ಹೆಚ್ಚಾದಂಗ ಆದಂಗ ಅದು ವಾಸ್ತವದಲ್ಲಿ ಕಡಿಮೆ ಆಕೋತ ಹೊಂಟಿರ್ತದೆ. ವಯಸ್ಸು 70 ಅಂದ್ರೆ ತಿಳ್ಕೋಬೇಕು, ಇನ್ನು ಬಹಳ ಕಡಿಮೆ ಆಯುಷ್ಯ ಉಳ್ದದ ಅಂತ ತಿಳ್ಕೋಬೇಕು. ಹಂಗ ಅವ್ರು ಹೇಳ್ತಾರ, ಅರಗಿನ ಪುತ್ತಳೆ ಇದು ಶರೀರ. ನೀವು ಬೇಕಾದ್ರೆ ದಿನಂಪ್ರತಿ ಹಾಲ ತುಪ್ಪನ ಉಂಡ್ರಿ, ಉಂಡ್ರೂ ಕೂಡ ಈ ಶರೀರ ಅರಗಿನ ಪುತ್ತಳಿಯೇ ಹೊರತು ಕಾಯಂ ಆಗಿರುವಂತಹ ಪುತ್ತಳಿ ಅಲ್ಲಿದು. ಉರಿಕೊಂಡಡೆ ಕಾಲನ ಉರಿ ಹತ್ಯದ ಈ ಶರೀರಕ್ಕ ಇಷ್ಟಾಗಿ ಸುಮ್ಮ ಹಂಗ ಇರಲಿಲ್ಲ. ಉದಕ ಬಾಯಾರಿ ಬಳಲುತ್ತಿದೆ. ದೃಷ್ಟಾಂತ ಹೆಂಗ್ ಕೊಡ್ತಾರ ಅವ್ರು. ನೀರಿಗೆನ ನೀರಡಿಕೆ ಆಯ್ತು. ಪ್ರಭುದೇವರ ದೃಷ್ಟಾಂತ್ಯವು. ನೀರಿಗೆನ ನೀರಡಿಕೆ ಆಯ್ತು ಅಂದ್ರೆ ಆರ್ಸುದ್ ಹೆಂಗ? ಆ ನೀರಂದ್ರೆ ಯಾವುದು? ನಮ್ಮ ಮನಸ್ಸೇ ಒಂದು ಉದಕ, ನಮ್ಮ ಮನಸ್ಸನ ಒಂದು ನೀರ. ಅದಕ್ಕನ ಏನಾಯಿತು ಅಂದ್ರೆ ನೀರಡಿಕಾಯ್ತು, ಸುಖ ಪಡಬೇಕು ಅಂತ ಮನಸ್ಸಿಗನಿಸ್ತು. ಆವಾಗ ಆ ಮನಸ್ಸೇನು ಮಾಡಿತು ಅಂದ್ರ ಜಗತ್ತಿನಲ್ಲಿ ಸುಖ ಹುಡುಕಾಡ್ಲಾಕ್ ಹೋಯಿತು. 100 ವರ್ಷದವರೆಗೆ ನಾವು ಏನು ಮಾಡ್ತೀವಿ ಅಂತ ಕೇಳಿದ್ರ ಬರೀ ಸುಖ ಪಡಬೇಕು ಅಂತ ಪ್ರಯತ್ನ ಮಾಡ್ತೀವಿ. ಮನೆ ಯಾಕೆ ಕಟ್ಟಿಸ್ತಾನ? ಸುಖವಾಗಿರಬೇಕು ಅಂತ ಕಟ್ಟಿಸ್ತಾನ. ರೊಕ್ಕ ಯಾಕೆ ಗಳಿಸ್ತಾನ? ಸುಖವಾಗಿರಬೇಕು ಅಂತ ಗಳಿಸ್ತಾನ. ಮಕ್ಕಳನ್ನ ಚಲೋ ಶಾಲೆಗೆ ಯಾಕೆ ಹಾಕ್ತಾನ? ವಯಸ್ಸಾದ ಬಳಕ ನಾನು ಚಲೋ ನೋಡ್ಕೊಳ್ಳಿ ಅಂತ ಹಾಕ್ತಾನ. ಎಲ್ಲ ಸುಖ ಪಡುವ ಸಲುವಾಗೇ ಮಾಡ್ತಾನ. ಆದ್ರ ಉದಕ ಬತ್ತಿತ್ತು, ಸುಖ ಹುಡುಕಾಡೋದ್ರೊಳಗ ನಮ್ಮ 100 ವರ್ಷ ಹೋಯ್ತೆ ಹೊರತು ಸುಖ ಯಾರಿಗೂ ಸಿಗಲಿಲ್ಲ. ಬಾವಿ ಬತ್ತಿತ್ತು, ಸುಖನೂ ಸಿಗಲಿಲ್ಲ, ನಮ್ಮ ಆಯುಷ್ಯನೂ ಮುಗಿತ್ತು. ಕೊನೆಗೆ ಏನಾಯಿತು ಅಂದ್ರ ನೆರೆ ಮೂರು ಲೋಕವೆಲ್ಲ ಬರೀ ಸೂರ್ಯ ಹೋಯಿತ್ತು ಕಾಣ ಗುಹೇಶ್ವರ. ಇವ್ರು ಯಾರಿಗೂ ಸುಖ ಸಿಗಲೇ ಇಲ್ಲ. ಯಾಕೆ ಅಂದ್ರ ನಿಜವಾಗಿಯೂ ಮನಸ್ಸೇನದಲ್ಲ ಅದು ಹೊರಗ ಹುಡುಕಾಡ್ಕೋತ ಹೋಯಿತು. ಸುಖ ಎಲ್ಲಿತ್ತು ಅಂದ್ರೆ ಮನಸ್ಸಿನ ಅಂತರ್ಗತವಾಗಿ ಇಳಿದ್ರ ಒಳಗನ ಸುಖ ಇತ್ತು, ಗೊತ್ತಾಗಲಿಲ್ಲ ಅಂತ ಹೇಳ್ತಾರೆ. ಸುಖ ಎಲ್ಲದ? ನಮ್ಮನ್ನು ಬಿಟ್ಟು ಹೊರಗೆ ಸುಖ ಇಲ್ಲ, ನಮ್ಮ ಒಳಗನ ಸುಖ ಅದ. ಯಾವಾಗ ನಾವು ಧ್ಯಾನಸ್ಥರಾಗ್ತೀವಿ ಅವಾಗ ಸುಖ ಅನುಭವಕ್ಕೆ ಬರ್ತದೆ.
ಆಗ ಅಲ್ಲಮ ಪ್ರಭುದೇವರು ತಿಳಿಸಿ ಹೇಳ್ತಾ ಹೇಳ್ತಾ ಹೋದ್ರು. ಇಂತಹ ನೂರಾರು ಸಾವಿರಾರು ವಚನಗಳನ್ನು ಹೇಳಿದರು. ಇನ್ನೊಂದು ವಚನದಲ್ಲಿ ಹೇಳ್ತಾರವರು, ಊರ ಮಧ್ಯದ ಕಣ್ಣ ಕಾಡಿನೊಳಗೆ ಬಿದ್ದ ಇದಾವೆ ಐದು ಹೆಣನು, ಬಂದು ಬಂದು ಅಳುವರು ಬಳಗ ಘನವಾದ ಕಾರಣ, ಕಾಡು ನಂದದು ಮರನೂ ಹೆಣನು ಬೇಯದು, ಬರೀ ಮಾಡ ಉರಿಯಿತ್ತು ಕಾಣ ಗುಹೇಶ್ವರ. ಬಹಳ ಚಲೋ ದೃಷ್ಟಾಂತ ಇದು. ಒಮ್ಮೆ ಕೇಳಿ ತಿಳ್ಕೊಂಡ್ರೆ ಸಾಯುವವರೆಗೆ ನೆನಪು ಹಾರುವುದಿಲ್ಲ, ಅಂಥ ದೃಷ್ಟಾಂತ ಕೊಟ್ಟಾರವರು. ಊರ ಮಧ್ಯದ ಕಣ್ಣ ಕಾಡಿನೊಳಗೆ ಬಿದ್ದ ಇದಾವೆ ಐದು ಹೆಣನು. ಊರಂದ್ರೆ ಯಾವುದು? ಇಡೀ ಜಗತ್ತಿಗೆ ನಾವು ಊರ ಅಂತ ಹೇಳಿ ಕರೆದರು. ಈ ಜಗತ್ತಿನಲ್ಲಿ ಐದು ಹೆಣ ಬಿದ್ದಾವಂತ ಹೇಳಿದ್ರು ಅವರು. ಐದು ಹೆಣ ಯಾವುವು? ಶಬ್ದ, ಸ್ಪರ್ಶ, ರೂಪ, ರಸ, ಗಂಧ, ಏನ ಪ್ರಪಂಚ ಅಂತ ಕರಿತೀವಲ್ಲ, ಈ ಪ್ರಪಂಚವೇ ಐದು ಹೆಣದ ರೂಪವಾಗಿ ಜಗತ್ತಿನಲ್ಲಿ ಬಿದ್ದಾವವು. ಬಂದು ಬಂದು ಅಳುವರು ಬಳಗ ಘನವಾದ ಕಾರಣ. ನಾವೆಲ್ಲ ಯಾರು ಅಂತ ಕೇಳಿದ್ರ ಹೆಂಗ ಸತ್ತಾಗ ಹೋಗಿ ಅಳ್ತಾರಲ್ಲ, ಹಂಗ ಈ ಪ್ರಪಂಚ ಅನ್ನುವ ಹೆಣಕ್ಕಾಗಿ ಬಂದ ಅಳುವಂಥವ್ರು ನಾವೆಲ್ಲರೂ. ಯಾರ ಸಲುವಾಗಿ ಅಳವರು? ಈ ಪ್ರಪಂಚದಲ್ಲಿ ಏನು ಹೆಣ ಬಿದ್ದಾವಲ್ಲ, ಪ್ರಪಂಚ ರೂಪಿಯಾದಂತಹ ಹೆಣ, ಆ ಹೆಣದ ಸಲುವಾಗಿ ಅಳ್ಳಾಕ ಬಂದವ್ರು ನಾವೆಲ್ಲ ಇಲ್ಲಿ. ಬಂದು ಬಂದು ಅಳುವರು ಬಳಗ ಘನವಾದ ಕಾರಣ. ಅಪ್ಪನೂ ಕೂಡ ಇದೇ ಪ್ರಪಂಚಕ್ಕಾಗಿ ಅತ್ತು ಅತ್ತು ಸತ್ತು ಹೋದ. ಮುಂದೆ ಮಗ ಬಂದ, ಅವನೂ ಕೂಡ ಇದೇ ಪ್ರಪಂಚಕ್ಕಾಗಿ ಅತ್ತು ಅತ್ತು ಸತ್ತು ಹೋದ. ಊರನವರು, ಈ ದೇಶದವರು, ಇಡೀ ವಿಶ್ವದಲ್ಲಿರುವಂಥ ಬಹುಸಂಖ್ಯೆ ಜನರೆಲ್ಲರೂ ಕೂಡ ಈ ಹೆಣಗಳ ಸಲುವಾಗಿ ಅಳ್ಕೋತ ಸತ್ತು ಹೋದರೆ ಹೊರತು ಹೆಣನೂ ಬೇಯದು, ಕಾಡು ನಂದದು. ಪ್ರಪಂಚ ನಾಶ ಆಗಿ ಹೋಗುವುದಲ್ಲಿದು, ಮತ್ತೀ ಜಗತ್ತು ನಾಶವಾಗಿ ಹೋಗುವುದಲ್ಲ. ಹಾಗಾದ್ರೆ ನಾಶವಾದದ್ದು ಏನು ಅಂತ ಕೇಳಿದ್ರ ಬರೀ ಮಾಡ ಉರಿಯಿತ್ತು ಕಾಣ ಗುಹೇಶ್ವರ. ನಮ್ಮ ಆಯುಷ್ಯ ಏನದಲ್ಲ, ಈ ಆಯುಷ್ಯ ಮಾತ್ರ ಸರಿಯಾಗಿ ಉರಿದು ಹೋಗಿಬಿಟ್ಟಿತ್ತು. ಹೆಂಗ ದೀಪ ಎಣ್ಣೆ ತೀರಿದ ಬಳಿಕ ಆರಿ ಹೋಗ್ತದಲ್ಲ, ಹಾಗ 100 ವರ್ಷದ ಆಯುಷ್ಯ ಈ ಹೆಣದ ಸಲುವಾಗಿ ಅಳುವುದಕ್ಕಾಗಿ ಕರಗಿ ಹೋಯಿತು ಅಂತ ಅಲ್ಲಮ ಪ್ರಭುದೇವರು ಹೇಳ್ತಾರೆ. ಎಷ್ಟು ಚಲೋ ದೃಷ್ಟಾಂತವನ್ನು ಕೊಟ್ಟಾರ.
ಆದ್ರ ನಮಗೆ ಈ ಮಾತುಗಳು ನೆನಪುಳಿಯಂಗಿಲ್ಲ. ಯಾವ ಮಾತು ನೆನಪುಳಿತಾವ? ಚಿಲ್ಲರ ಮಾತು ಯಾವ ಇರ್ತಾವ ಅವ ಬಹಳ ನೆನಪುಳಿತಾವ. ಇವು ಗಟ್ಟಿ ಮಾತುಗಳು. ಮಹಾತ್ಮರ ಮಾತುಗಳಂದ್ರೆ ಬಹಳಷ್ಟು ಗಟ್ಟಿ, ಸುಳ್ಳಿರಂಗಿಲ್ಲ ಇದರಲ್ಲಿ. ಇದ್ರಾಗ ಏನೂ ಮಿಶ್ರಣ ಮಾಡಿರಂಗಿಲ್ಲ. 24 ಕ್ಯಾರೆಟ್ ಬಂಗಾರ ಇದ್ದಂಗಿದು. ಯಾಕೆ ಅಂದ್ರ ಅವರ ಶುದ್ಧ ಬಂಗಾರ ಇರ್ತಾರಂದ ಬಳಿಕ ಅವರಿಂದ ಬಂದ ಮಾತುಗಳು ಹಂಗ ಇರ್ತಾವ, ಅದರಲ್ಲಿ ಏನೂ ಕೂಡ ದೋಷ ಇರುವುದಿಲ್ಲ. ನಾವು ಮಾತಾಡಿದೀವಿ ಅಂದ್ರೆ ಒಳಗೊಂದು ಏನರೇ ಇಟ್ಟುಕೊಂಡ ಮಾತಾಡ್ತೀವಿ. ನಮ್ಮ ಮಾತನ ಹಂಗ ಸ್ವಚ್ಛ ಮಾತಾಡೋದಿಲ್ಲ ನಾವು ಯಾರು. ಮುಂದೆ ಯಾರದಾರ ಅವನಿಂದ ನನಗೇನು ಲಾಭ ಆಗುವುದದ ಅಂಥೇಳಿ ನಾವು ಮಾತಾಡ್ತೀವಿ. ಆದ್ರೆ ಮಹಾತ್ಮರು ಎದರ ಸಲುವಾಗಿ ಮಾತಾಡ್ತಾರ? ಒಬ್ಬ ಡಾಕ್ಟ್ರ ರೋಗಿಗೆ ಔಷಧಿ ಕೊಡ್ತಾನಂದ್ರ ರೋಗಿ ಆರಾಮಾಗಲಿ ಅಂತ ಔಷಧಿ ಕೊಡ್ತಾನ. ಹಂಗ ಮಹಾತ್ಮರ ಮಾತುಗಳು ನಾವೆಲ್ಲರೂ ಕೂಡ ಪ್ರಪಂಚದ ದುಃಖದಿಂದ ಶಾಶ್ವತವಾಗಿ ಪಾರಾಗಲಿ ಅಂತ ಮಹಾತ್ಮರ ಮಾತುಗಳನ್ನು ಹೇಳ್ತಿರ್ತಾರೆ. ಆಗ ಅಲ್ಲಮ ಪ್ರಭುದೇವರು ದೇಶ ಸಂಚಾರವನ್ನ ಮಾಡ್ತಾ ಮಾಡ್ತಾ ಕಲ್ಯಾಣದ ಕಡೆಗೆ ಹೊರಟರು. ಸೊನ್ನಲಾಪುರದಲ್ಲಿ ಸಿದ್ಧರಾಮೇಶ್ವರರಿದ್ದರು. ಸಿದ್ಧರಾಮೇಶ್ವರರನ್ನ ಕರೆದುಕೊಂಡು ಕಲ್ಯಾಣಕ್ಕೆ ಬಂದರು. ಬಂದ ತಕ್ಷಣ ಅಲ್ಲಿ ಇಡೀ ಕಲ್ಯಾಣವನ್ನು ಕಟ್ಟಿದಂತಹ ಮಹಾಸಂತ, ಶ್ರೇಷ್ಠ ಜ್ಞಾನಿ, ಮಹಾಶಿವಾನುಭಾವಿ ಬಸವಣ್ಣನವರು ತಮ್ಮ ಸಾಧನೆಯಲ್ಲಿ ಮುಳುಗಿದ್ರು. ಅವರಿಗೆ ಇಡೀ ದೇಶದ ಪ್ರಧಾನಮಂತ್ರಿಯ ಸ್ಥಾನ ಇತ್ತು, ಬಹಳ ಕೆಲಸ. ನಾವೇನಂತೀವಿ, ನಮ್ಮ ಮನ್ಯಾಗ ಅಷ್ಟೇನು ಕೆಲಸ ಇರುವುದಿಲ್ಲ, 10 ಎಕರೆ ದ್ರಾಕ್ಷಿ ಇರ್ತದ, ಅಷ್ಟಲ್ಲ ನಮ್ಮ ಪಾಲಿನ ಪ್ರಪಂಚ. 10 ಎಕರೆ ದ್ರಾಕ್ಷಿ ಪಾಲಿಗೆ ಇವ ಪ್ರಧಾನಮಂತ್ರಿ ಇಷ್ಟ. ಮಗ್ಗಲು ಹೊಲಾನೂ ಸಂಬಂಧ ಇಲ್ಲ, ಈ ಹೊಲಾನೂ ಸಂಬಂಧ ಇಲ್ಲ. ಇವನ ಪಾಲಿನ ಪ್ರಜೆಗಳ್ಯಾರು ಅಂದ್ರೆ 2 ಮಕ್ಕಳು ಅಷ್ಟ, ಒಂದಿಬ್ರು ಅವ್ವ ಅಪ್ಪ, ಇಷ್ಟ ಇವನ ಪಾಲಿಂದ. ಅವ 2 ಹುಡುಗರಿಗೆ ಸಾಲಿ ಕಲಿಸಿ ನೌಕರಿ ಹಚ್ಚಿ ಮೆಟ್ಟಿಗೆ ಹಚ್ಚೋದ್ರೊಳಗಾಗಿ ಇವನ ತಲೆ ಕೂದಲು ಬೆಳ್ಳಗಾಗಿ ಹೋಗ್ತದೆ. ಆದರೆ ಬಸವಣ್ಣನವರಿಗೆ ಒಂದು ರಾಜ್ಯವನ್ನೇ ಒಂದು ಸಂಭಾಳಿಸುವಂತಹ ಪದ ಅದು ಪ್ರಧಾನಮಂತ್ರಿ. ಇಡೀ ಭಾಂಡಾರವೆಲ್ಲ ಅವ್ರ ಕೈಯಲ್ಲಿ, ಹಣಕಾಸಿನ ವ್ಯವಸ್ಥೆ ಎಲ್ಲ ಅವರ ಕೈಯಲ್ಲಿ. ಅಂತಹ ಬಸವಣ್ಣನವರು ಮುಂಜಾನೆಯ ವೇಳೆಯಲ್ಲಿ ಲಿಂಗ ಪೂಜೆಯನ್ನ ಮಾಡ್ತಾ ಕುಳಿತಿದ್ರು ಅವರು.
ನೋಡ್ರಿ, ಅವರಿಗೆ ಲಿಂಗ ಪೂಜಾ ಮಾಡ್ಲಾಕ ಸಮಯ ಅದ. ನಮಗ ದಿನ ಪೂಜಾ ಮಾಡ್ತೀರೇನೋ ಅಂತ ಕೇಳಿದ್ರೆ ಏನು ಹೇಳ್ತೇವೆ ನಾವು? ಭಾಳ ಕೆಲಸ ರೀ. ಎಷ್ಟು ಕೆಲಸ ಅಂದ್ರೆ ಅದೇನು ಹೇಳಕ್ ಬರುವುದಿಲ್ಲ. ಏನೇನು ಮಾಡ್ತೀರಿ ಕೆಲಸ? ಏನಿಲ್ರಿ, ಮುಂಜಾನೆ ಎದ್ದ ತಕ್ಷಣ ಅವು ವಾಟ್ಸಪ್ದೊಳಗೆ ಸಿಕ್ಕಾಪಟ್ಟೆ ಮೆಸೇಜ್ ಬಂದಿರ್ತಾವೆಲ್ಲ ಓದಬೇಕು. ಫೇಸ್ಬುಕ್ನಲ್ಲಿ ಯಾರ್ಯಾರೋ ಏನೇನೋ ಮಾಡಿರ್ತಾರೆ, ಅದನ್ನೆಲ್ಲ ನೋಡಬೇಕು. ಇದು ಹೊಸ ಜನ್ರೇಷನ್ ಹಿಂಗ ಇದ ಕೆಲಸ ಮಾಡ್ತಾರೆ ಇವ್ರು ಎದ್ದು ಕೂಡಲೇ. ಏನು ಇವರು ವಾಟ್ಸಪ್ಪ ಫೇಸ್ಬುಕ್ಕ ಒಂದು ವರ್ಷ ನೋಡದೇ ಇದ್ರು ಕೂಡ ಜಗತ್ತೇನು ಹಾಳಾಗಿ ಹೋಗುವುದಿಲ್ಲ, ಊರು ಹಾಳಾಗುವುದಿಲ್ಲ, ಬರೋಬ್ಬರಿನ ಇರ್ತಾವು. ಆದರೂ ಕೂಡ ನಮ್ಮದು ಬಹಳ ಕೆಲಸ. ಎದ್ದು ಕೂಡಲೇ.